ಹಾಯ್ ಗೆಳೆಯರೆ, ಇವತ್ತಿನ ಪ್ರಚಲಿತ ಘಟನೆಗಳ ಕ್ಲಾಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ಕ್ಲಾಸಲ್ಲಿ ನಾವು ಅಕ್ಟೋಬರ್ 2ರ ಪ್ರಚಲಿತ ಘಟನೆಗಳನ್ನು ನೋಡಲಿದ್ದೇವೆ. ಇಲ್ಲಿ ನಿಮಗೆ ಇದರ ಜೊತೆ MCQ ಜೊತೆಗೆ ಸ್ಟ್ಯಾಟಿಸ್ಟಿಕ್ GK ಕೂಡ ಇಲ್ಲಿ ವಿವರಣೆಯನ್ನು ನೀಡಲಾಗ್ತದೆ, ಹೌದಾ? ಹಾಗಾದ್ರೆ ಬನ್ನಿ ಗೆಳೆಯರೆ, ಮೊದಲನೇ ಪ್ರಶ್ನೆ ಯಾವುದಂತ ನೋಡ್ತಾ ಬರೋಣ. ಪ್ರಶ್ನೆ ಏನಿದೆ? India has secured which global rank in the 2025 Index of Economic Freedom? 2025ರ ಆರ್ಥಿಕ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಭಾರತವು ಯಾವ ಜಾಗತಿಕ ಶ್ರೇಣಿಯನ್ನು ಪಡೆದುಕೊಂಡಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, 128ನೇ ಸ್ಥಾನವನ್ನು ಪಡೆದುಕೊಂಡಿರ್ತದೆ, ಹೌದಾ? 2025ರ ಆರ್ಥಿಕ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಸೇರಿಸಲಾದಂತಹ 176 ದೇಶಗಳಲ್ಲಿ ಭಾರತವು 53.0 ಅಂಕಗಳೊಂದಿಗೆ 128ನೇ ಸ್ಥಾನದಲ್ಲಿದೆ ಮತ್ತು ಪ್ರಾದೇಶಿಕ ಮಟ್ಟದಲ್ಲಿ 26ನೇ ಸ್ಥಾನದಲ್ಲಿದೆ. 2025ರ ಆರ್ಥಿಕ ಸ್ವಾತಂತ್ರ್ಯ ಸೂಚ್ಯಂಕವು ಜಾಗತಿಕ ಆರ್ಥಿಕ ದೌರ್ಬಲ್ಯವನ್ನು ಎತ್ತಿ ತೋರಿಸುತ್ತದೆ, ಏಕೆಂದರೆ ಇದು ಒಟ್ಟಾರೆಯಾಗಿ ಹೆಚ್ಚಾಗಿ ಮುಕ್ತವಾಗಿಲ್ಲ. ಜಾಗತಿಕ ಸರಾಸರಿ ಆರ್ಥಿಕ ಸ್ವಾತಂತ್ರ್ಯವು ಅಂಕವು ಕಳೆದ ವರ್ಷ 58.6ರಿಂದ 1.1 ಅಂಕಗಳಿಂದ 59.7ಕ್ಕೆ ಏರಿದರೂ ಸಹ 2025ರ ಸೂಚ್ಯಂಕದಲ್ಲಿ ಸೇರಿಸಲಾದಂಥ 176 ದೇಶಗಳಲ್ಲಿ ಕೇವಲ 3 ದೇಶಗಳು, ಅಂದರೆ ಕಳೆದ ವರ್ಷ 4ರಿಂದ ಕಡಿಮೆಯಾಗಿದೆ, ಆರ್ಥಿಕವಾಗಿ ಮುಕ್ತ ಸ್ಥಾನವನ್ನು ಗಳಿಸಿರುವಂಥದ್ದು. 2025ರ ಆರ್ಥಿಕ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಅಗ್ರ 3 ದೇಶಗಳು ಯಾವ್ಯಾವು ಅಂದರೆ ಸಿಂಗಾಪುರ 84.1, ಸ್ವಿಟ್ಜರ್ಲ್ಯಾಂಡ್ 83.7, ಐರ್ಲೆಂಡ್ 83.1 ಅಂಕಗಳೊಂದಿಗೆ 3 ಸ್ಥಾನವನ್ನು ಪಡೆದುಕೊಂಡಿವೆ. ಇನ್ನು ಮುಂದಿನ ಪ್ರಶ್ನೆ ಏನಿದೆ ನೋಡಿ. Who has been appointed as Director General of the National Cadet Corps? ಅಂದ್ರೆ NCCಯ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರನ್ನ ಆಯ್ಕೆ ಮಾಡಲಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಎ, ಲೆಫ್ಟಿನೆಂಟ್ ಜನರಲ್ ವೀರೇಂದ್ರ ವ್ಯಾಟ್ಸ್ ಸರಿಯಾದಂತ ಉತ್ತರ ಆಗಿರ್ತದೆ. ಲೆಫ್ಟಿನೆಂಟ್ ಜನರಲ್ ವೀರೇಂದ್ರ ವ್ಯಾಟ್ಸ್ ರವರು ರಾಷ್ಟ್ರೀಯ ಕ್ರೆಡಿಟ್ ಕಾರ್ಪ್ಸ್ NCCನ ಮಹಾನಿರ್ದೇಶಕರಾಗಿ ಅಧಿಕಾರವನ್ನು ವಹಿಸಿಕೊಂಡರು. ಲೆಫ್ಟಿನೆಂಟ್ ಜನರಲ್ ವ್ಯಾಟ್ಸ್ ಅವರನ್ನ ಡಿಸೆಂಬರ್ 1988ರಲ್ಲಿ ಭಾರತೀಯ ಸೇನೆಯ 19 ಕಮಾಂಡ್ನ ರೆಜಿಮೆಂಟ್ಗೆ ಇವರನ್ನ ನಿಯೋಜಿಸಲಾಯಿತು ಮತ್ತು ವೆಲ್ಲಿಂಗ್ಟನ್ನಲ್ಲಿರುವಂತಹ ರಕ್ಷಣಾ ಸೇವೆಗಳ ಸಿಬ್ಬಂದಿ ಕಾಲೇಜಿನಲ್ಲಿ ಕಮಾಂಡೆಂಟ್ ಆಗಿ ಇವರು ಸೇವೆಯನ್ನು ಸಲ್ಲಿಸಲೆಂದು ರಕ್ಷಣಾ ಸಚಿವಾಲಯವು ತಿಳಿಸಿದೆ. ಲೆಫ್ಟಿನೆಂಟ್ ಜನರಲ್ ಗುರ್ಬಿಲ್ ಪಾಲ್ ಸಿಂಗ್ ರವರ ನಂತರ ಇವರು ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ. ನಮಗೆ ಇನ್ನು ಈ NCC ಬಗ್ಗೆ ಗೊತ್ತಿರಬೇಕಾಗ್ತದೆ. ನ್ಯಾಷನಲ್ ಕ್ರೆಡಿಟ್ ಕಾರ್ಪ್ಸ್, NCC ಅಂದ್ರೆ ನ್ಯಾಷನಲ್ ಕ್ರೆಡಿಟ್ ಕಾರ್ಪ್ಸ್. ಇದು ಸ್ಥಾಪನೆಯಾದಿದ್ದು ಜುಲೈ 16, 1948ರಲ್ಲಿ ಇದು ಸ್ಥಾಪನೆಯಾಯಿತು. ಇದರ ಒಂದು ಪ್ರಧಾನ ಕಚೇರಿ ಎಲ್ಲಿದೆ ಅಂದ್ರೆ ನವದೆಹಲಿಯಲ್ಲಿ ಇದರ ಪ್ರಧಾನ ಕಚೇರಿ ಇದೆ. ಇದರ ಧ್ಯೇಯ ವಾಕ್ಯಗಳು ಏನಂದ್ರೆ ಏಕತೆ ಮತ್ತು ಅನುಶಾಸನ, ಏಕತೆ ಮತ್ತು ಶಿಸ್ತು ಎಂಬುದು ಇದರ ಧ್ಯೇಯವಾಕ್ಯವಾಗಿದೆ, ಹೌದಾ? ಇನ್ನು ನೆಕ್ಸ್ಟ್ ಪ್ರಶ್ನೆ, Recently famous allrounder Chris Woakes ಅವರು announced in his retirement from international cricket. He is from which country? ಇತ್ತೀಚೆಗೆ ಪ್ರಸಿದ್ಧ ಆಲ್ರೌಂಡರ್ ಆದಂತಹ ಕ್ರಿಸ್ ವೋಕ್ಸ್ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿಯನ್ನು ಘೋಷಿಸಿದರು. ಅವರು ಯಾವ ದೇಶದವರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ, ಇಂಗ್ಲೆಂಡ್ ದೇಶದವರು. ಇಂಗ್ಲೆಂಡಿನ ಸೀಮ್ ಬೌಲಿಂಗ್ ಆಲ್ರೌಂಡರ್ ಆದಂತಹ ಕ್ರಿಸ್ ವೋಕ್ಸ್ ರವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಇವರು ಆಲ್ರೌಂಡರ್ ಆದಂತಹ ಇಂಗ್ಲೆಂಡು 2019ರಲ್ಲಿ ವಿಶ್ವಕಪ್ ವಿಜೇತ ತಂಡದ ಪ್ರಮುಖ ಸದಸ್ಯರಾಗಿದ್ದರು. ಇವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದವರಾಗಿದ್ದರು. ಇವರು ಯಾವ ದೇಶದವರು? ಇಂಗ್ಲೆಂಡ್ ದೇಶದವರು. ಇನ್ನು ಮುಂದಿನ ಪ್ರಶ್ನೆ, Which country's former president Joseph Kabila was sentenced to death for treason? ಯಾವ ದೇಶದ ಮಾಜಿ ಅಧ್ಯಕ್ಷರು ಜೋಸೆಫ್ ಕಬಿಲಾರ್ ಅವರಿಗೆ ದೇಶದ್ರೋಹಕ್ಕಾಗಿ ಮರಣದಂಡನೆಯನ್ನು ವಿಧಿಸಲಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಕಾಂಗೋ ಗಣರಾಜ್ಯ. ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಮಾಜಿ ಅಧ್ಯಕ್ಷರಾದಂತಹ ಜೋಸೆಫ್ ಕಬಿಲಾಲ್ ಅವರಿಗೆ ಯುದ್ಧ ಅಪರಾಧಗಳು ಮತ್ತು ದೇಶದ್ರೋಹಕ್ಕಾಗಿ ಗೈರು ಹಾಜರಿಯಲ್ಲಿ ಮರಣದಂಡನೆಯನ್ನು ವಿಧಿಸಲಾಗಿದೆ. ಹೌದಾ? ದೇಶದ ಪೂರ್ವ ಪ್ರದೇಶಾದ್ಯಂತ ವಿನಾಶವನ್ನು ಉಂಟು ಮಾಡುವ ಬಂಡಾಯದ ಗುಂಪಾದ M23 ಅನ್ನು ಇವರು ಬೆಂಬಲಿಸಿದ ಆರೋಪ ಅವರ ಮೇಲಿದೆ. ಹಾಗಾಗಿ ಇವರಿಗೆ ಏನ್ ಮಾಡಿದಾರೆ ಅಂದ್ರೆ ಮರಣದಂಡನೆಯನ್ನು ವಿಧಿಸಲಾಗಿದೆ. ಮಾಜಿ ಅಧ್ಯಕ್ಷರ ಆರೋಪಗಳನ್ನು ನಿರಾಕರಿಸಿದರು ಮತ್ತು ಪ್ರಕರಣವನ್ನು ಅನಿಯಂತ್ರಿತವೆಂದು ತಿರಸ್ಕರಿಸಿದರು ಮತ್ತು ನ್ಯಾಯಾಲಯಗಳನ್ನು ದಬ್ಬಾಳಿಕೆಯ ಸಾಧನವಾಗಿ ಬಳಸಲಾಗುತ್ತಿದೆ ಎಂದು ಹೇಳಿದರು. ಈಗ ಅವರು ಪ್ರಸ್ತುತ ಇರುವ ಸ್ಥಳವು ತಿಳಿದು ಬಂದಿಲ್ಲ. ಹೌದಾ? ಇನ್ನ ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 5. Rajiv Verma has recently has appointed at the Chief Secretary of which state or union territory? Rajiv Verma ಅವರನ್ನ ಇತ್ತೀಚೆಗೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದ ಮುಖ್ಯ ಕಾರ್ಯದರ್ಶಿಯಾಗಿ ನೇಮಿಸಲಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ, ದೆಹಲಿ ಸರಿಯಾದಂತಹ ಉತ್ತರ ಆಗಿರ್ತದೆ. ಹೌದಾ? ಒಂದು ಮಹತ್ವದ ಅಧಿಕಾರಶಾಹಿ ನಡೆಯಲ್ಲಿ 1992ರ ಬ್ಯಾಚಿನ AGMUT ಕೇಡರ್ನ IAS ಅಧಿಕಾರಿ ರಾಜೀವ್ ವರ್ಮಾ ಅವರನ್ನು ಅಕ್ಟೋಬರ್ 1, 2025ರಿಂದ ಜಾರಿಗೆ ಬರುವಂತೆ ದೆಹಲಿಯ ಮುಖ್ಯ ಕಾರ್ಯದರ್ಶಿಯಾಗಿ ನೇಮಿಸಲಾಗಿದೆ. ಸೆಪ್ಟೆಂಬರ್ 30ರಂದು ನಿವೃತ್ತರಾಗಿರುವ ಧರ್ಮೇಂದ್ರ ಅವರ ಸ್ಥಾನವನ್ನು ಇವರು ವಹಿಸಿಕೊಳ್ಳಲಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯ ತೆಗೆದುಕೊಂಡ ನಿರ್ಧಾರವು ವರ್ಮಾರವರನ್ನ ಚಂಡೀಗಢದಲ್ಲಿರುವ ಅವರ ಪ್ರಸ್ತುತ ಹುದ್ದೆಯಿಂದ ದೆಹಲಿಗೆ ವರ್ಗಾಯಿಸುವುದನ್ನು ಒಳಗೊಂಡಿರುತ್ತದೆ. ಹೌದಾ? ಇನ್ನ ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಏನಿದೆ ನೋಡಿ, Which birth anniversary of Mahatma Gandhi will be celebrated on October 2, 2025? Mahatma ಗಾಂಧೀಜಿಯವರ ಯಾವ ಜನ್ಮದಿನವನ್ನು ಅಕ್ಟೋಬರ್ 2, 2025ರಂದು ಆಚರಿಸಲಾಗುವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ, 156ನೇ ಜನ್ಮದಿನ. ಪ್ರತಿ ವರ್ಷ ಅಕ್ಟೋಬರ್ 9ರಂದು ಅಕ್ಟೋಬರ್ 2ರಂದು, ಪ್ರತಿ ವರ್ಷ ಅಕ್ಟೋಬರ್ 2ರಂದು ಆಚರಿಸಲಾಗುವಂತಹ ಗಾಂಧಿ ಜಯಂತಿಯು ಭಾರತದ ಸ್ವಾತಂತ್ರ್ಯ ಹೋರಾಟದ ಅತ್ಯಂತ ಪ್ರಭಾವಾನ್ವಿತ ನಾಯಕರಲ್ಲಿ ಒಬ್ಬರಾದಂತಹ ಮಹಾತ್ಮ ಗಾಂಧಿಯವರ ಜನ್ಮ ದಿನಾಚರಣೆಯನ್ನು ಸೂಚಿಸುತ್ತದೆ. ಪ್ರೀತಿಯಿಂದ ಇವರನ್ನು ಬಾಪು ಅಥವಾ ರಾಷ್ಟ್ರಪಿತ ಎಂದು ಕರೆಯಲಾಗುತ್ತದೆ. ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆ ವಿರುದ್ಧ ಅಹಿಂಸಾತ್ಮಕ ಪ್ರತಿರೋಧವನ್ನು ಪ್ರತಿಪಾದಿಸಿದ ರಾಜಕಾರಣಿ, ಸಾಮಾಜಿಕ ಕಾರ್ಯಕರ್ತ ಮತ್ತು ವಕೀಲರಾಗಿದ್ದವರು. 2020ರಲ್ಲಿ ರಾಷ್ಟ್ರವು ಅವರ 156ನೇ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತದೆ. ಅವರ ಅಹಿಂಸೆ, ಸತ್ಯ ಮತ್ತು ಸರಳತೆಯ ಪರಂಪರೆಯನ್ನು ಸ್ಮರಿಸುತ್ತದೆ. ಹೌದಾ? ಇನ್ನು ಗಾಂಧೀಜಿಯವರ ಬಗ್ಗೆ ನಾವು ನೋಡೋದಾದ್ರೆ, ಗಾಂಧೀಜಿಯವರು ಅಕ್ಟೋಬರ್ 2, 1869ರಂದು ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಏನಂದ್ರೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಇವರು ನಿಧನವಾಗಿದ್ದು ಜನವರಿ 30, 1948. ರಾಷ್ಟ್ರಪಿತ, ಇವರನ್ನ ಭಾರತದ ರಾಷ್ಟ್ರಪಿತ ಎಂದು ಕರೆಯಲಾಗ್ತದೆ. ಇವರ ರಾಜಕೀಯ ಗುರು ಯಾರಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ. ಇವರ ಆತ್ಮಚರಿತ್ರೆ ಯಾವುದಂದ್ರೆ ನನ್ನ ಸತ್ಯ ಪ್ರಯೋಗಗಳು ಎಂಬುದು ಇವರ ಆತ್ಮಚರಿತ್ರೆಯಾಗಿದೆ. ಇವರು ಪ್ರಮುಖ ಚಳವಳಿ ಮತ್ತು ಘಟನೆಗಳನ್ನು ನಡೆಸಿದರು. ಅದರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಹೋರಾಟ, ದಕ್ಷಿಣ ಆಫ್ರಿಕಾದಲ್ಲಿ ವರ್ಣ ಬೀದಿ ನೀತಿ ವಿರುದ್ಧ ಗಾಂಧೀಜಿಯವರು ಹೋರಾಡಿದರು. ಸತ್ಯಾಗ್ರಹದ ಆರಂಭ, ಭಾರತಕ್ಕೆ ಹಿಂತಿರುಗಿದ ನಂತರ ಅವರು ಸತ್ಯಾಗ್ರಹವನ್ನು ಅಹಿಂಸಾತ್ಮಕ ಪ್ರತಿರೋಧವಾಗಿ ಪ್ರಾರಂಭಿಸಿದರು. ಹೌದಾ? ಇನ್ನು ಅಸಹಕಾರ ಚಳವಳಿಯನ್ನು ಕೂಡ ಇವರು ಮಾಡಿದರು. ಈ ಚಳವಳಿ ಗಾಂಧಿ ಯುಗದ ಆರಂಭವನ್ನು ಗುರುತಿಸಿತು. ಉಪ್ಪಿನ ಸತ್ಯಾಗ್ರಹವನ್ನು ಕೂಡ ಇವರು ಮಾಡಿದ್ದಾರೆ. ಪ್ರಸಿದ್ಧ ನಾಗರಿಕ ಅಸಹಕಾರ ಚಳವಳಿಯಾದ ದಂಡಿ ಮೆರವಣಿಗೆಯ ಮೂಲಕ ಅವರು ಉಪ್ಪಿನ ಕಾನೂನನ್ನು ಮುರಿದರು. ಇನ್ನು 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಕೂಡ ಮಾಡಿದರು. ಅವರು ಭಾರತವನ್ನ ಸ್ವತಂತ್ರಗೊಳಿಸಲು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಕೂಡ ನೀಡಿದರು. ಇನ್ನು ಇವರಿಗೆ ಸಂಬಂಧಪಟ್ಟ ಪ್ರಮುಖ ಸಂಗತಿಗಳು ಯಾವಂದ್ರೆ, ಇವರ ಪತ್ನಿ ಕಸ್ತೂರಿಬಾ ಗಾಂಧಿ. ಗಾಂಧಿಯವರ ಆಶ್ರಮ ಯಾವುದಂದ್ರೆ ಸಬರ್ಮತಿ ಆಶ್ರಮ. ಇದನ್ನು ಇವರೇ ಸ್ಥಾಪಿಸಿದರು. ಇವರ ಸಮಾಧಿ ಎಲ್ಲಿದೆ ಅಂದ್ರೆ ದೆಹಲಿಯ ಯಮುನಾ ನದಿಯ ದಡದಲ್ಲಿರುವ ಅವರ ಸಮಾಧಿಯನ್ನ ರಾಜ್ಘಾಟ್ ಎಂದು ಕರೆಯಲಾಗ್ತದೆ. ಹೌದಾ? ನೆನಪಿರಲಿ, ದೆಹಲಿಯ ಯಮುನಾ ನದಿಯ ದಡದಲ್ಲಿರುವಂತಹ ಅವರ ಸಮಾಧಿಯನ್ನು ರಾಜ್ಘಾಟ್ ಎಂದು ಕರೆಯಲಾಗ್ತದೆ. ಅಹಿಂಸಾ ದಿನ, ಗಾಂಧಿಯವರ ಜನ್ಮದಿನ ಅಕ್ಟೋಬರ್ 2 ಅಂತಾರಾಷ್ಟ್ರೀಯ ಅಹಿಂಸಾ ದಿನವೆಂದು ಆಚರಿಸಲಾಗ್ತದೆ. ಹೌದಾ? ಇನ್ನು ಪ್ರವಾಸಿ ಭಾರತೀಯ ದಿವಸನ ಜನವರಿ 9ರಂದು ಆಚರಿಸಲಾಗ್ತದೆ. ಹೌದು. ಇನ್ನು ಮುಂದಿನ ಪ್ರಶ್ನೆ, Name the Asian Cricket Council chief from whom the Indian team refused to accept the Asia Cup 2025 Champions Trophy and their individual medal. Bharat ತಂಡವು ಏಷ್ಯಾ ಕಪ್ 2025ರ ಚಾಂಪಿಯನ್ಸ್ ಟ್ರೋಫಿ ಮತ್ತು ಅವರ ವೈಯಕ್ತಿಕ ಪದಕಗಳನ್ನು ಸ್ವೀಕರಿಸಲು ನಿರಾಕರಿಸಿದ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಎಸಿಸಿಯ ಮುಖ್ಯಸ್ಥರ ಹೆಸರು ಏನಂತ ಕೇಳಿದರು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಮೊಹ್ಸಿನ್ ನಖ್ವಿ ಎಂಬುದು ಸರಿಯಾದಂತಹ ಉತ್ತರ ಆಗಿರ್ತದೆ. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಎಸಿಸಿ ಅಧ್ಯಕ್ಷರು ಮತ್ತು ಪಾಕಿಸ್ತಾನ್ ಕ್ರಿಕೆಟ್ ಮಂಡಳಿಯ ಪಿಸಿಬಿ ಅಧ್ಯಕ್ಷರಾಗಿರುವಂತಹ ಮೊಹ್ಸಿನ್ ನಖ್ವಿ ಅವರು ಟ್ರೋಫಿಯನ್ನ ಪ್ರದಾನ ಮಾಡಿದ ಕಾರಣ ಭಾರತ ಅದನ್ನು ಪಡೆಯಲು ನಿರಾಕರಿಸಿತು. ನಖ್ವಿ ಪಾಕಿಸ್ತಾನ್ ಫೆಡರಲ್ ಆಂತರಿಕ ಸಚಿವರು ಕೂಡ ಆಗಿದ್ದಾರೆ. ಇನ್ನು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಇದರ ಅಧ್ಯಕ್ಷರು ಯಾರಂದ್ರೆ ಮೊಹ್ಸಿನ್ ನಖ್ವಿ. ಇದರ ಪ್ರಧಾನ ಕಚೇರಿ ದುಬೈನಲ್ಲಿ ಇದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ನಲ್ಲಿ ಇದೆ. ಸ್ಥಾಪನೆಯಾದದ್ದು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಸ್ಥಾಪನೆಯಾದದ್ದು ಯಾವಾಗಂದ್ರೆ ಸೆಪ್ಟೆಂಬರ್ 19, 1983ರಂದು ಇದನ್ನು ಸ್ಥಾಪಿಸಲಾಗಿದೆ. ಹೌದಾ? ಇನ್ನು ಮುಂದಿನ ಪ್ರಶ್ನೆ, UNICEF in collaboration with which organization launched the Promise to Children digital campaign during the ICC Women's Cricket World Cup 2025? ICC ಮಹಿಳಾ ಕ್ರಿಕೆಟ್ ವಿಶ್ವಕಪ್ 2025ರ ಸಂದರ್ಭದಲ್ಲಿ ಯುನಿಸೆಫ್ ಯಾವ ಸಂಸ್ಥೆಯ ಸಹಯೋಗದೊಂದಿಗೆ ಮಕ್ಕಳಿಗೆ ಭರವಸೆಯ ಡಿಜಿಟಲ್ ಅಭಿಯಾನವನ್ನು ಪ್ರಾರಂಭಿಸಿತು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ. Option C is right answer. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಸರಿಯಾದಂತಹ ಉತ್ತರ ಆಗಿದೆ. ಭಾರತ ಮತ್ತು ಶ್ರೀಲಂಕಾದಲ್ಲಿ ನಡೆಯಲಿರುವಂತಹ ಐಸಿಸಿ ಮಹಿಳಾ ಕ್ರಿಕೆಟ್ ವಿಶ್ವಕಪ್ 2025ರ ಸಂದರ್ಭದಲ್ಲಿ ಮಕ್ಕಳಿಗೆ ಭರವಸೆ ನೀಡುವ ಡಿಜಿಟಲ್ ಅಭಿಯಾನವನ್ನು ವರ್ಧಿಸಲು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಮತ್ತು ಯುನಿಸೆಫ್ ಇದಕ್ಕೆ ಕೈಜೋಡಿಸಿವೆ. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಬಗ್ಗೆ ನೋಡೋದಾದ್ರೆ, ಇದು ಸ್ಥಾಪಿತವಾದದ್ದು ಜೂನ್ 15, 1919ರಂದು ಇದನ್ನು ಸ್ಥಾಪಿಸಲಾಯಿತು. ಇದರ ಪ್ರಧಾನ ಕಚೇರಿ ಎಲ್ಲಿದೆ ಅಂದ್ರೆ ದುಬೈನ ಯುನೈಟೆಡ್ ಅರಬ್ ಎಮಿರೇಟ್ಸ್ ನಲ್ಲಿ ಇದೆ. ಇದರ ಅಧ್ಯಕ್ಷರು ಯಾರಂದ್ರೆ ಜೈಶಾ ಆಗಿದ್ದಾರೆ. ಹೌದಾ? ಇನ್ನು ಮುಂದಿನ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ 2025 is celebrated on which date? 2025ರ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನ ಯಾವ ದಿನಾಂಕದಂದು ಆಚರಿಸಲಾಗ್ತದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಅಕ್ಟೋಬರ್ 2 ಸರಿಯಾದಂತಹ ಉತ್ತರ ಆಗಿರ್ತದೆ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ 2025ನ್ನು ಭಾರತದ ಎರಡನೇ ಪ್ರಧಾನಿಯವರ 121ನೇ ಜನ್ಮದಿನವಾದ ಅಕ್ಟೋಬರ್ 2ರಂದು ಆಚರಿಸಲಾಯಿತು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸರಳತೆ, ಪ್ರಾಮಾಣಿಕತೆ, ದೇಶದ ಮೇಲಿನ ಪ್ರೀತಿಗಾಗಿ ಮೆಚ್ಚುಗೆ ಪಡೆದು ಇವರ ಒಂದು ಸ್ಫೂರ್ತಿದಾಯಕ ಘೋಷಣೆ ಯಾವುದಂದ್ರೆ ಜೈ ಜವಾನ್ ಜೈ ಕಿಸಾನ್ ಎಂಬುದವರ ಸ್ಫೂರ್ತಿದಾಯಕ ಘೋಷಣೆಯಾಗಿ ಅವರನ್ನು ಸ್ಮರಿಸಲಾಗ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಕ್ಟೋಬರ್ 2, 1904ರಂದು ಉತ್ತರ ಪ್ರದೇಶದ ಮೊಘಲ್ಸರ್ ರೈಲ್ನಲ್ಲಿ ಜನಿಸಿದರು. ಇವರ ಸಮಾಧಿ ಸ್ಥಳ ಯಾವುದಂದ್ರೆ ನವದೆಹಲಿಯಲ್ಲಿರುವಂತಹ ವಿಜಯ್ ಘಾಟ್ ಇವರ ಸಮಾಧಿ ಸ್ಥಳವಾಗಿದೆ. ಅಲ್ಲಿ ಇವರಿಗೆ ಗೌರವ ನಮನಗಳನ್ನು ಸಲ್ಲಿಸಲಾಗ್ತದೆ. ಹೌದಾ? ಇನ್ನು ಮುಂದಿನ ಪ್ರಶ್ನೆ, Recently, India and which country have signed to memorandum of understanding to establish the first cross border rail link? ಇತ್ತೀಚೆಗೆ ಭಾರತ ಮತ್ತು ಯಾವ ದೇಶವು ಮೊದಲ ಅಡ್ಡಗಡಿ ರೈಲು ಸಂಪರ್ಕವನ್ನು ಸ್ಥಾಪಿಸಲು ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಎ ಭೂತಾನ್ ಸರಿಯಾದಂತ ಉತ್ತರ ಆಗಿರ್ತದೆ. ಭಾರತ ಮತ್ತು ಭೂತಾನ್ ಮೊದಲ ಗಡಿಯಾಚಿನ ರೈಲು ಸಂಪರ್ಕವನ್ನು ಸ್ಥಾಪಿಸಲು ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ತಿಳುವಳಿಕೆ ಒಪ್ಪಂದದಲ್ಲಿ ಭಾರತ ಮತ್ತು ಭೂತಾನ್ ಕೊಕ್ರಜಾರ್ ಮತ್ತು ಗೆಲಪು ಮತ್ತು ಬರ್ನಾಥ್ ಮತ್ತು ಸಮಸ್ತತೆಯನ್ನು ಸಂಪರ್ಕಿಸುವ ಮೊದಲ ಗಡಿಯಾಚಿನ ರೈಲು ಸಂಪರ್ಕವನ್ನು ಸ್ಥಾಪಿಸುವ ಕಲ್ಪನೆಯನ್ನು ಇದು ಹೊಂದಿದೆ. ಇನ್ನು ರೈಲು ಮಂಡಳಿಯ ಅಧ್ಯಕ್ಷರಾದಂತಹ ಸತೀಶ್ ಕುಮಾರ್ ಮತ್ತು ಭೂತಾನ್ನ ವಿದೇಶಾಂಗ ಕಾರ್ಯದರ್ಶಿ ಓಂ ಪ್ಯಾಮ್ ಚುಡಾನ್ ಅವರು ರೈಲ್ವೆ ಸಂಪರ್ಕವನ್ನು ಸ್ಥಾಪಿಸಲು ಔಪಚಾರಿಕ ಅಂತರ್ ಸರ್ಕಾರಿ ತಿಳುವಳಿಕೆ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದರು. ಹೌದಾ? ಇನ್ನು ಈ ಒಂದು ಕ್ಲಾಸು ಯಾರಿಗೆಲ್ಲ ಇಷ್ಟವಾಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಅಂತ ಹೇಳ್ತಾ ಇಂದಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you.